ವ್ಯಾಪ್ತಿಯಿಂದ ಆಗಮಿಸಿದಂತ ಎಲ್ಲ ಸಮಸ್ತ ರೈತ ಬಾಂಧವರಿಗೆ, ಯುವಕರಿಗೆ, ಅಭಿಮಾನಿಗಳಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಸೊ ನಾಳೆ ಹತ್ರ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಹುಕ್ಕೇರಿ ತಾಲೂಕಿನ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ ನಿಮಿತ್ತವಾಗಿ ಇವತ್ತೆಲ್ಲರೂ ನಮ್ಮ ಗುಂಪಿನ ಅಭ್ಯರ್ಥಿಗಳು ಇಲ್ಲಿ ಬಂದು ಈ ವೇದಿಕೆ ಮುಖಾಂತರ ಗುಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ರೈತ ಬಾಂಧವರಿಗೆ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದೀವಿ. ತಾವೆಲ್ಲರೂ ಅವತ್ತು ಬಂದು ಹೆಚ್ಚಿನ ಪ್ರಮಾಣದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ಗೆ ಮತವನ್ನು ಹಾಕಿ ಆರ್ಸ್ ತಂದು ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲರ ಪರ ಕಳಕಳಿಯಿಂದ ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ ನಾವು ಇವತ್ತು ತಮ್ಮ ಊರಿಗೆ ಬಂದಿದ್ದೀವಿ. ತಾವೆಲ್ಲರೂ ಯಾಕಂದ್ರೆ ಸಾಕಷ್ಟು ಪ್ರಚಾರ ಈಗಾಗಲೇ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಸನ್ಮಾನ್ಯ ಅಣ್ಣಾಸಾಬ್ ಜೊಲ್ಲೆ ಅವರು, ಶಶಿಕಾಂತ್ ನಾಯ್ಕ ಅವರು, ಎಲ್ಲ ನಮ್ಮ ಹೀರಾ ಶುಗರ್ ಫ್ಯಾಕ್ಟರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ಎಲ್ಲ ಹಿರಿಯರ ಎಲ್ಲರೂ ಇವತ್ತು ಎಲ್ಲ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಎಲ್ಲ ವಿನಂತಿ ಮಾಡ್ಕೋತಾ ಇದ್ವಿ. ತಮ್ಗೊಂದು ಯಾಕಂದ್ರೆ ದೇವ್ರ ಇದೊಂದು ದೊಡ್ಡ ಅವಕಾಶ ಕೊಟ್ಟಿದಾನು, ಇದನ್ನ ಅವಕಾಶ ತಾವು ಉಪಯೋಗ ಮಾಡ್ಕೊಂಡಾರ ತಮ್ಗೆಲ್ಲ ಒಳ್ಳೇದಾಗ್ತೈತೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಈ ವ್ಯಾಪ್ತಿಯಲ್ಲಿ ಇರುವಂತ ಮತದಾರ ಪ್ರಭುಗಳಿಗೆ, ರೈತ ಬಾಂಧವರಿಗೆ ಒಂದ್ ಎರಡ್ ಮೂರು ವಿಷಯ ನಾವು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಈಗಾಗಲೇ ನಮ್ಮ ವಿರೋಧಿಗಳು ಈ ಭಾಗದಲ್ಲಿ ಏನು ಎರಡು ಸುದ್ದಿ ಎಬ್ಸತ್ತಾರಂದ್ರ ಎಲ್ಲ ನಮ್ಮ ರೈತರು ಜಂಪ್ ಹಾಕಿರ್ತಾರೋ, ಈ ಗುಂಪು ಅಂದ್ರೆ ಜಂಪ್ ತೆಗಿತಾರ ಅಂತ ಹೇಳ್ತಾರ. ನಾವ್ ಯಾವ ಜಂಪು ತೆಗಿದಿಲ್ಲ, ಇನ್ನೊಂದು ಜಂಪ್ ಹಾಕೊಂಡ್ರು ನಾವು ತಲೆ ಕೆಡಿಸ್ಕೋದಿಲ್ಲ. ಅದಕ್ಕೆ ಒಟ್ಟ ತಲೆ ಕೆಡಿಸ್ಕೊ ತಲೆ ಕೆಡಿಸ್ಕೊಳ್ತೀರಿ. ಮತ್ತ ಕಿನಾಲ್ ದಂಡಿ ಇದ್ದಂತ ಮೋಟ್ರುಗಳಿಗೆಲ್ಲ ತ್ರಾಸ ಕೊಡ್ತಾ ಇರ್ತಾರೋ. ನಾವಂದ್ರೆ ಯಾವ ಕಾರಣಕ್ಕೂ ನಮ್ಮ ರೈತ ಬಾಂಧವರ ನೀರಿಗೆ ತೊಂದರೆ ಕೊಟ್ಟು ಯಾರು ಅಂತದ್ ಮಾಡಕ್ ಹೋಗುದಿಲ್ಲ. ಈ ಎರಡು ವಿಷಯ ಅಂದ್ರೆ ವಿರೋಧಿಗಳು ಬಹಳ ಅಪಪ್ರಚಾರ ಮಾಡಿ ಹೇಳ್ತಾರೋ. ವಿದ್ಯುತ್ ಇರ್ಬೋದು, ನೀರಿನ ವಿಚಾರದಲ್ಲಿ ತಾವೆಲ್ಲರೂ, ಯಾಕಂದ್ರೆ ನಮ್ಮ ರೈತರು ಹೆಂಗಾರ ಬದುಕಲ್ಲಿ ಅವ್ರು ಒಳ್ಳೇದಾಗಲಿ ಅಂತ ಭಾವಿಸ್ತೀವಿ. ಯಾಕಂದ್ರೆ ರೈತ ಬಾಂಧವರು ಏನು ಸಣ್ಣ ಸಣ್ಣ ತಪ್ಪು ಮಾಡಿ ಏನಾಗೋಲ್ಲ. ಯಾಕಂದ್ರೆ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾದಷ್ಟೆಲ್ಲ ಬ್ಯಾಂಕ್ ಲೋನ್ ತಗೊಂಡ್ ಎಲ್ಲ ವಿದೇಶಕ್ಕೆ ಓಡಿ ಹೋಗಿದ್ದಾರೆ. ನಮ್ಮ ರೈತರು ಏನಾರ ಒಂದ್ ಎರಡು ಒಂದ್ ಜಂಪ್ ಹಾಕಿದ್ರೆ ಏನು ಜಗತ್ ಮುಳುಗೋದಿಲ್ಲ, ಅಥವಾ ಒಂದ್ ಕಿನಾಲ ಮೋಟರ್ ಹಚ್ಚಿದ್ರೆ ಏನು ಜಗತ್ ಜಗತ್ತು ಮುಳುಗುದಿಲ್ಲ. ಅದಕ್ಕೆ ತಾವೆಲ್ಲರೂ ದಯಮಾಡಿ ಅವ್ರೇನು ವಿರೋಧಿಗಳು ಅಪಪ್ರಚಾರ ಮಾಡ್ತಾರೋ ಆ ಅಪಪ್ರಚಾರಕ್ಕೆ ಒಟ್ಟ ತಲೆ ಕೆಡಿಸ್ಕೋಬಾರ್ರಿ. ನಾವೆಲ್ಲರೂ ದೇವ್ರ ಸರಿಯಾಗಿ ಕೆಲಸ ಮಾಡಕ್ ಬಂದಿದೀವಿ. ತಾವೆಲ್ಲರೂ ನೀವು ನೋಡಾತಿರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಅಣ್ಣಾಸಾಬ್ ಜೊಲ್ಲೆ ಇರ್ಬೋದು, ನಾವಿರ್ಬೋದು, ನಾವೆಲ್ಲರೂ ನಮ್ಮ ವಿರೋಧಿಗಳು ಎಷ್ಟು ಟೀಕೆ ಮಾಡಿದ್ರು ನಾವ್ ಯಾವ್ದಕ್ಕೂ ತಲೆ ಕೆಡಿಸ್ಕೋದ, ಯಾವ್ದಕ್ಕೂ ಉತ್ತರ ಕೊಡದ, ನಾವು ಸಮಾಧಾನಲೆ ಶಾಂತಲೆ. ಯಾಕಂದ್ರೆ ನಮಗೆ ಯಾವ್ದು ಅಂಜಿಕಿಲ್ಲ, ಅಳಕಿಲ್ಲ, ನಮಗ್ ಭಯ ಇಲ್ಲ. ಯಾಕಂದ್ರೆ ಯಾರಿಗೆ ಅಂಜಿಕೆ ಅಳಕಿರ್ತೈತಿ ಅವ್ರು ಬಹಳ ಟೆನ್ಷನ್ ಮಾಡ್ಕೊಂಡ್ ಮಾತಾಡ್ತಾರೋ. ನಮಗೇನು ಅಂತದೇನು ಟೆನ್ಷನ್ ಇಲ್ಲ, ನಮಗೆ ಧೈರ್ಯ ಐತಿ. ಈ ಭಾಗದ ಎಲ್ಲ ರೈತ ಬಾಂಧವರು ನಮ್ಮನ್ನ ಕೈ ಹಿಡಿತಾರ ಅಂತ ಹೇಳಿ ವಿಶ್ವಾಸದಿಂದ ಅದಕ್ಕೆ ನಮ್ಗೆ ಯಾವ್ದು ಅಂಜಿಕೆ ಅಳಕಿಲ್ಲ. ತಮ್ಮ ಮುಂದೆ ಬಂದ ಕೇಸ್ ಎಲ್ಲಾ ಕಡೆ ನಾವು ಮತವನ್ನು ಕೇಳ್ತಾ ಇದೀವಿ. ತಾವೆಲ್ಲರೂ ವಿದ್ಯುತ್ ಸಹಕಾರಿ ಸಂಘ, ಯಾಕಂದ್ರೆ ದಿವಂಗತ ಅಪ್ಪನಗೌಡ ಸ್ಥಾಪಿಸಿದಂತ ಈ ವಿದ್ಯುತ್ ಸಹಕಾರಿ ಸಂಘನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ನಮ್ ಜೊತೆ ಕೈ ಜೋಡಿಸಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಸಾಕಷ್ಟು ವಿಚಾರ ನಮ್ಮ ವಿರೋಧಿಗಳೆಲ್ಲ ಎಷ್ಟು ಟೀಕೆ ಟಿಪ್ಪಣಿ ಬೈದೆಲ್ಲ ಮಾಡತ್ತಾರೋ, ಆದ್ರೆ ನಾವ್ ಯಾವ ಕಾರಣಕ್ಕೂ ಯಾರನ್ನೂ ಬೇಯಕ್ ಹೋಗುದಿಲ್ಲ, ಯಾರನ್ನ ಟೀಕಾ ಮಾಡಕ್ ಹೋಗುದಿಲ್ಲ. ನಾವ್ ನಿನ್ನೂ ಹುಕ್ಕೇರಿ ಒಳಗೆ ಹೇಳಿ ಎಲ್ಲ ಪತ್ರಿಕೆ ಮಾಧ್ಯಮದವ್ರು ಕೇಳಿ, ಇಲ್ಲ ನಿಮ್ಗೆಲ್ಲ ವಿರೋಧ ಮಾಡತ್ತಾರ, ಟೀಕಾ ಮಾಡತ್ತಾರ. ನಾ ನೋಡಪ್ಪ, ಅವ್ರ ಇನ್ನೂ ಸಾವಿರ ಬೈಲಿ ಹತ್ತು ಸಾವಿರ ಬೈಲಿ, ನಾವ್ ಅದಕ್ಕೆ ಉತ್ತರ ಕೊಡುದಿಲ್ಲ, ತಲೆ ಕೆಡಿಸೋದಿಲ್ಲ. ಅವ್ರು ಬೇಕಾದ್ರೆ ಬೈಯೋ ಹಕ್ಕು ಇರ್ತೈತಿ, ಬೇಕೋತ ಹೋಗ್ಲಿ. ನಾವು ಮಾತ್ರ ಯಾರನ್ನೂ ಬೇದಿಲ್ಲ, ಬೇಯೋ ಸಂಸ್ಕೃತಿ ನಮ್ದಿಲ್ಲ ಮತ್ತೆ ಹೇಳ್ಕೋದು ಇದು. ಅದಕ್ಕೆ ಸುಮ್ನೆ ಯಾಕಂದ್ರೆ ಯಾವ್ದೋ ಯಾವ್ದೋ ವಿಷಯ ತಗೊಂಡ್ ಈಗ ಮಾತಾಡಿದ್ರೆ ಜನ ನಂಬುದಿಲ್ಲ. ಯಾಕೆ ಮೊದಲೇ ಮಾತಾಡ್ಬೇಕಾಯ್ತು, ಈಗ ಅಂದ್ರೆ ಅವಕಾಶ ಇದ್ದಾಗೆಲ್ಲ ಮಾತಾಡಿ ಯಾರು ನಂಬುದಿಲ್ಲ. ತಾವು ದಯಮಾಡಿ, ಯಾಕಂದ್ರೆ ನಾವೆಲ್ಲ ಒಳ್ಳೆ ಅಭ್ಯರ್ಥಿನ ಈ ಅಂದ್ರೆ ನಾವು ಈ ಪ್ಯಾನೆಲ್ ಅಲ್ಲಿ ಹಾಕಿದೀವಿ, ತಾವೆಲ್ಲರೂ ಆಶೀರ್ವಾದ ಮಾಡಿದ ಮುಂದೆ ಒಳ್ಳೇದಾಗ್ತದೆ. ಯಾಕಂದ್ರೆ ಈಗ ನಮ್ಮ ಸರ್ಕಾರ ಅಂದ್ರೆ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸರ್ಕಾರ ಐತಿ, ಸರ್ಕಾರ ಇದ್ರೆ ಅವ್ರ ಕೆಲಸ ಮಾಡಕ್ ಇನ್ನೂ ಬಹಳ ಅನುಕೂಲ ಆಗ್ತದೆ. ವಿದ್ಯುತ್ ಸಹಕಾರ ಸಂಘ ಸಾಕಷ್ಟು ದುಡ್ಡು ತಂದು ಹಾಕಿ ನಡೆಸಬೇಕಾಗ್ತೈತಿ, ಅದಕ್ಕೆ ಬಹಳ ಅವಶ್ಯಕತೆ ಐತಿ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ, ಅಣ್ಣಾ ಸಾಹೇಬ್ ಜೊಲ್ಲೆ ನೇತೃತ್ವ ಎಲ್ಲ ಮಾಡಿದ್ರೆ ಆ ವಿದ್ಯುತ್ ಸಹಕಾರ ಸಂಘ ಇನ್ನೂ ಅನುಕೂಲ ಆಗ್ತೈತಿ. ಅವ್ರು ಮಾಡೋಕ್ಕಿಂತ ಹೆಚ್ಚಿನ ಚಲೋ ಕೆಲಸ ಮಾಡಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಖಂಡಿತ ನಮ್ಗೆ ಒಳ್ಳೇದಾಗ್ತೈತಿ ಅಂತ ಸಂಪೂರ್ಣವಾದಂತ ವಿಶ್ವಾಸ ಐತಿ. ನೋಡ್ರಿ, ಇವತ್ತೆಲ್ಲ ಇಷ್ಟು ಮಳೆ ಇದ್ರು ಎಲ್ಲರೂ ತಾವು ಇಷ್ಟು ಜನ ಈ ಭಾಗ ಘೋಡಗೇರಿ ಜಡ್ಪಿ ವ್ಯಾಪ್ತಿ ಜನ ಸಾಕಷ್ಟು ಬಂದಿದ್ರಿ. ಅದಕ್ಕೆ ನಮ್ಗೆ ಒಂದ ವಿನಂತಿ, ಜ ಅಂದ್ರೆ ಘೋಡಗೇರಿ ಭಾಗದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಜನರು ಎಲ್ಲರೂ ತಾವು ಅವರಿಗೆ ಬಹಳ ಆಶೀರ್ವಾದ ಮಾಡಿದ್ರಿ. ಈ ಸಲ ನಮಗೆ ಹೆಚ್ಚಿನ ಆಶೀರ್ವಾದ ಮಾಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ಯಾಕಂದ್ರೆ ಪ್ರತಿ ಸಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಅವ್ರ ಶಕ್ತಿ ಇತ್ತು. ಆದ್ರೆ ನೀವು ಈ ಸಲ ನಮಗೆ ಖಂಡಿತ ಆಶೀರ್ವಾದ ಮಾಡಕ್ಕೆ ಏನಾರ ತಪ್ಪು ತಡೆಗಳಾಗಿದ್ರ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀವಿ. ಯಾರು ನಮ್ ಕಡೆ ಏನ್ ತಪ್ಪಾಗಿದ್ರೆ ಅದಕ್ಕೆ ಯಾಕಂದ್ರೆ ಯಾಕಂದ್ರೆ ನಾವು ಇದೆಲ್ಲ ಅಂದ್ರೆ ನಾವು ಯಾವ್ದೋ ತಪ್ಪು ತಡೆಗಳು ಆಗಿದ್ರ ಅವನ್ನೆಲ್ಲ ಸರಿಯಾಗಿ ಮಾಡ್ಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಈಗೇನ್ ನಾವೆಲ್ಲ ಅಂತಾರೆ, ಯಾಕಂದ್ರೆ ನಾವು ನಿಮ್ಮ ತಾಲೂಕಿನ ಜನನ ಹದಿನೈದು ಜನ ನಿಲ್ಸಿದ್ವಿ, ಅವ್ರನ್ನ ಗೆಲ್ಲಿಸಿ ಚೇರ್ಮನ್ ಮಾಡಿ ನಿಮ್ ಕೈಯಾಗ ಕೊಟ್ಟು ಹೋಗ್ತೀವಿ. ನಾವು ದಿವ್ಸ ಕುಂತ ಇಲ್ಲಿ ಯಾರಿಗೂ ಕಿರಿಕಿರಿ ಮಾಡುದಿಲ್ಲ, ಅಥವಾ ಏನೋ ನಮ್ ಕರೆಂಟ್ ಟಿ ಸಿ ಸುಟ್ಟೈತೆ ಅಂತ ಹೇಳಿ ಕಾಡ್ಸಕ್ ಹೋಗುದಿಲ್ಲ, ವೈರ್ ಎಳಿದೈತೆ ಅಂದ್ರೂ ಕಾಡ್ಸಕ್ ಹೋಗಲ್ಲ. ನಿಮ್ಮವ್ರನ್ನ ಗೆಲ್ಲಿಸಿ ನಿಮ್ಮ ಪಾದಲ್ಲೇ ನಿಮ್ಮ ಉದುರಿಗೆ ಹಾ ನಿಮ್ಮ ಪದರಿಗೆ ಹಾಕಿ ಹೋಗ್ತೀವಿ. ಅದಕ್ಕೆ ನಾವು ಬಂದು ನಾವು ಯಾರು ಇಲ್ಲಿ ಚೇರ್ಮನ್ ಆಗತ್ತಿಲ್ಲ, ಯಾರು ನಮ್ಮ ಮಕ್ಕಳಾಗತ್ತಿಲ್ಲ, ಯಾರು ಆಗತ್ತಿಲ್ಲ. ಅದಕ್ಕೆ ನಾವೆಲ್ಲರೂ ಅಂದ್ರೆ ನಿಮಗೆ ಅಧಿಕಾರ ಕೊಟ್ಟು ನಿಮ್ಮ ಸೇವೆ ಮಾಡ ಅಂತ ನಿಮ್ಮ ಜನರನ್ನ ನಿಮ್ ಕೈ ಕೊಟ್ಟು ಹೋಗ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಇದೊಂದು ದೊಡ್ಡ ಅವಕಾಶ ಸಿಕ್ಕತಿ. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಬಹಳ ಕಡೆ ಭಾಷಣದಾಗ ಅವ್ರ ಒಂದು ಕತೆ ಹೇಳಿದಾರೆ, ತಾವೆಲ್ಲ ಟಿವಿಯಾಗ ನೋಡಿರ್ಬೇಕು. ಯಾಕಂದ್ರೆ ದೇವರು ನಿಮ್ಗೊಂದು ಅವಕಾಶ ಕೊಟ್ಟಿದ್ದಾನೋ, ಈ ಅವಕಾಶ ಖಂಡಿತ ನಾವು ಕಳ್ಕೋದ್ ಬೇಡ. ಯಾಕಂದ್ರೆ ನಾವ್ ಏನೆಲ್ಲ ಟೀಕೆ ಟಿಪ್ಪಣಿ ಮಾಡೋದ್ರಿಂದ ಏನೂ ಆಗುದಿಲ್ಲ. ಯಾಕಂದ್ರೆ ನಾವು ಏನ್ ಮಾಡಿದ್ವಿ ಕೆಲಸ ಅದನ್ನ ಹೇಳ್ಕೊಂಡು ಮುಂದೆ ಏನ್ ಮಾಡ್ತೀವಿ ಅನ್ನೋದು ನಾವ್ ಹೇಳ್ಬೇಕು. ಅವ್ರು ಮುಂದೆ ಏನ್ ಮಾಡೋದು ಹೇಳಕತ್ತ ಇಲ್ಲ, ಬರೀ ಬೇಯಾಕ ಶುರು ಮಾಡಿದಾರೆ. ಅದಕ್ಕೆ ಮುಂದೆ ಐದು ವರ್ಷದೊಳಗೆ ದೇವರ ಅವಕಾಶ ಕೊಟ್ರೆ ಈ ವಿದ್ಯುತ್ ಸಹಕಾರಿ ಸಂಘದ ಮುಖಾಂತರ ಈ ಭಾಗದಲ್ಲಿರುವಂತ ರೈತರ ನಾವು ಏನ್ ಸೇವಾ ಮಾಡ್ತಾನೋ ಅಂತ ಹೇಳಬೇಕಾಗ್ತೈತೆ. ಯಾಕಂದ್ರೆ ನಿರಂತರ ಜ್ಯೋತಿ ಇರ್ಬೋದು, ಬಹಳ ಸಾಕಷ್ಟು ಅನೇಕ ಅಂದ್ರೆ ಯೋಜನೆಗಳದಾವ, ಇಂಥವೆಲ್ಲ ತರ್ತು ಅಂತ ಹೇಳಿ ಅವ್ರು ಓಟ್ ಕೇಳಿದ್ರೆ ಒಳ್ಳೇದಾಗ್ತೈತೆ. ನಮ್ಮ ವಿರೋಧಿಗಳು ನಾನು ವಿನಂತಿ ಮಾಡ್ಕೋತೀನಿ. ಮತ್ತೆ ದಯಮಾಡಿ ತಾವೆಲ್ಲರೂ, ಯಾಕಂದ್ರೆ ಇದನ್ನ ಬಿಟ್ಟು ತಾವು ಒಳ್ಳೆ ಕೆಲಸ ಮಾಡಕ್ ಪ್ರಯತ್ನ ಮಾಡೋದು ಹೇಳ್ತೀನಿ. ಯಾಕಂದ್ರೆ ಸುಮ್ಮನೆ ಒಬ್ಬರನ್ನ ಬೇಯ್ದ್ರಿಂದ ಟೀಕಾ ಮಾಡೋದ್ರಿಂದ ನಿಮಗೂ ಒಳ್ಳೇದಲ್ಲ, ಈ ನಾಡಿನ ಜನತೆಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ. ಅದಕ್ಕೆ ದಯಮಾಡಿ ತಾವು ಸಾಕಷ್ಟು ಅದಕ್ಕೆ ರಾಜಕೀಯ ಮಾಡಿದಿರಿ. ದಯಮಾಡಿ ತಾವು ಈ ವಿಚಾರದಾಗ ಖಂಡಿತ ಅಂದ್ರೆ ಒಳ್ಳೆ ಕೆಲಸ ಮಾಡೋದ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ, ನಾವು ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳುತ್ತಾ ವಿದ್ಯುತ್ ಸಹಕಾರ ಸಂಘದಲ್ಲಿ ತಾವೆಲ್ಲರೂ ನಮಗಂದ್ರ ಆಶೀರ್ವಾದ ಮಾಡಿ ಸಂಪೂರ್ಣವಾದಂತ ವಿಶ್ವಾಸ ಇದೆ. ಇದರ ಜೊತೆ ಡಿ ಸಿ ಸಿ ಬ್ಯಾಂಕ್ ಒಂದು ವಿಚಾರ ನಮಗೆ ಹೇಳಬೇಕಾಗ್ತೈತಿ. ಯಾಕಂದ್ರೆ ಈಗಾಗಲೇ ನಾವು ಜಿಲ್ಲೆಯಲ್ಲಿ ಹದಿನಾರು ಅಂದ್ರೆ ಹದಿನೈದು ತಾಲೂಕಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದೈತಿ. ಅದರ್ ಸೇರಿಸಿ ಹದಿನಾರನೇ ಒಂದು ಸೀಟ್ ನಡೆದೈತಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಾವು ನೂರಕ್ಕೆ ನೂರ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಬಹುಮತ ಪಡ್ಕೊಂಡು ನಾವು ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಗುಂಪಿನವ್ರು ಮಾಡ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರೋ, ತಾವು ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗಲೇ ನಾವು ಎಲ್ಲಾ ಕಡೆ ಚುನಾವಣೆ ಮಾಡಿದ್ರೆ ನಮ್ಮ ವಿರೋಧಿಗಳು ಏನೇ ಹೇಳಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮ ಕಡೆಯವ್ರು ಆಗ್ತಾರೋ. ಮತ್ತೆ ಅದನ್ನು ಹೇಳಿದೆ ನಾನು. ಯಾಕಂದ್ರೆ ನಾನು ಯಾಕಂದ್ರೆ ಅಧ್ಯಕ್ಷ ಸ್ಥಾನನ ನಮ್ಮ ಲಿಂಗಾಯತ ಸಮಾಜದವ್ರನ್ನ ಅಧ್ಯಕ್ಷ ಮಾಡ್ತೇನೆ ಡಿ ಸಿ ಸಿ ಬ್ಯಾಂಕ್ ಅಂತ ವೇದಿಕೆ ಮುಖಾಂತರ ಭರವಸೆ ಕೊಟ್ಟಿದ್ದೀನಿ. ಅದೇ ಪ್ರಕಾರ ಲಿಂಗಾಯತ ಸಮಾಜದವ್ರನ್ನ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡ್ತಾರೆ. ಎಲ್ಲರನ್ನೂ ಪ್ರಾಮಾಣಿಕವಾಗಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಎಷ್ಟು ರೈತರಿಗೆ ಸೇವೆ ಮಾಡಕ್ಕಾಗ್ತದೆ ಸೇವೆ ಮಾಡ್ತೇವೆ. ನಾವು ಯಾರಿಗೆ ವಿರೋಧ ಮಾಡಿ ಯಾರಿಗೆ ಕೆಟ್ಟ ಮಾಡಿ ಬಗ್ಯಾಕ್ ಹೋಗುದಿಲ್ಲ. ಎಲ್ಲ ರೈತರು ನಮ್ಮವರ, ಎಲ್ಲರನ್ನು ಕರ್ಕೊಂಡು ಹೋಗುವಂತ ಶಕ್ತಿ ದೇವ್ರು ನಮ್ಗೆ ಕೊಡ್ತಾನೋ. ಎಲ್ಲರನ್ನು ಕರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಜಿಲ್ಲೆ ರೈತರಿಗೆ ಯಾರಿಗೂ ತೊಂದರೆ ಆಗದ ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ಇವತ್ತೆಲ್ಲ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಬರೋದ್ರು, ಎಲ್ಲರೂ ಬರೋದ್ರು, ಮಳಿ ಬೇರೆ ಹತ್ತೈತಿ. ಅದಕ್ಕೆ ಬಹಳ ಟೈಮ್ ಟೈಮ್ ತೆಗೆದ ನಮ್ಮೆಲ್ಲ ವೇದಿಕೆ ಮೇಲೆ ಇದ್ದಂತಹ ವಿದ್ಯುತ್ ಸಹಕಾರಿ ಸಂಘದ ದಿವಂಗತ ಅಪ್ಪನಗೌಡ ಪ್ಯಾನೆಲ್ ಎಲ್ಲ ಅಭ್ಯರ್ಥಿಗಳು ತಾವು ಆಶೀರ್ವಾದ ಮಾಡಬೇಕಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಅದು ಹೇಳಿದೆ ಅದಕ್ಕೆ ಯಾಕಂದ್ರೆ ಬಹಳ ಟೈಮ್ ಆಗೈತಿ, ಮಳಿನೂ ಆಗತೈತಿ. ಅದಕ್ಕೆ ಎಲ್ಲರೂ ಸಮಾಧಾನಲೆ ಶಾಂತಲೆ ಊಟ ಮುಗಿಸೋದು ಆರಾಮಾಗಿ ಹೋಗ್ಬೇಕು. ಈಗ ಒಂದ ನಿಮ್ಗೆ ವಿನಂತಿ ಏನ ಹೇಳ್ತರು, ಇವತ್ತು ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಾವು ಬರ್ತಿರಕಿಲ್ಲ ಅಂದ್ರ ಸೊ ಚುನಾವಣೆ ಹಿಂಗ ಆಗ್ತೈತೆ ನೀವೇ ಹೇಳ್ರಿ, ಆಗ್ತಿರಕಿಲ್ಲ. ಒಂದ್ ಕಪ್ ಚಾ ಮ್ಯಾಗ ಚುನಾವಣೆ ಮುಗಿತೈತೆ ನೀವೇ ಹೇಳ್ರಿ. ಒಂದ್ ಕಪ್ ಚಾ ಸಿಗ್ತಿತ್ತಲ್ಲ ಗೊತ್ತಿಲ್ಲ, ಅಷ್ಟ್ರ ಮ್ಯಾಗ ಮುಗಿದು ಆಗ್ತಿತ್ತು. ಅದಕ್ಕೆ ನಾವೆಲ್ಲ ಬಂದಿದ್ಕ ನಿಮ್ಮೆಲ್ಲಾರನು ಕರೆದು ಇವತ್ತು ಮಾತಾಡತ್ತಾರೋ ಕೈ ಮುಗಿಯತ್ತಾರೋ, ನಾವೆಲ್ಲ ಬರ್ದಿಲ್ಲ ಅಂದ್ರೆ ಯಾರನ್ನೂ ಮಾತಾಡ್ತಿರಕಿಲ್ಲ. ಅದಕ್ಕೆ ದಯಮಾಡ್ತಾವ್ ಇಂತ ಒಂದು ಅವಕಾಶ ದೇವ್ರು ಕೊಟ್ಟಿದಾನೋ ಈ ಅವಕಾಶ ಕಳ್ಕೊಬೇಡಿ. ಯಾಕಂದ್ರೆ ಅಪಪ್ರಚಾರ ಸುಳ್ಳು ಹೇಳೋದು ಯಾಕೆ ಎಲೆಕ್ಷನ್ ಅದೊಂದು ಲೆಕ್ಕ ಬಿಟ್ಟು ಎಲ್ಲರೂ ಹೇಳ್ತಾರ, ಅದಕ್ಕೆ ನಿಜವಾಗಿ ಅದ್ರೊಳಗೆ ಸತ್ಯಾಂಶ ಇರುದಿಲ್ಲ. ದಯಮಾಡ್ತಾವ್ರ ಎಲ್ಲರೂ ಆಶೀರ್ವಾದ ಮಾಡ್ಕೋ. ಅದಕ್ಕೆ ಸಮಾಧಾನಲೆ ಶಾಂತಲೆ ಎಲ್ಲರೂ ಊಟ ಮಾಡ್ಕೊಂಡು ಸಮಾಧಾನ ಹೋಗ್ಬೇಕು. ಅದಕ್ಕೆ ದೇವ್ರು ತಮಗೂ ತಮ್ಮ ಕುಟುಂಬ ಎಲ್ಲ ಭಗವಂತ ಒಳ್ಳೇದ್ ಮಾಡಕ್ ದೇವ್ರ ಕಡೆ ಪ್ರಾರ್ಥನೆ ಮಾಡ್ಕೋತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ದೇವರೆಲ್ಲರೂ ಒಳ್ಳೇದ್ ಮಾಡ್ಲಿ ಮಗರೇ. ಈಗ ನಾವು ನಡೆದೇ ಬಿಡ್ತೇನೆ, ನಿಮ್ಗೆ ಯಾಕೆ ಸಿಗೋದಿಲ್ಲ? ಈಗ ನಾನು ದಾಟಿ ಹೋಗಿ ಬಿಡ್ತೇನೆ. ಈಗ ನೀವು ಆರಾಮ.